ಕನ್ನಡ ಚಿತ್ರರಂಗದಲ್ಲಿ ಚಾಮಯ್ಯ ಮೇಟ್ರು ಎಂದೇ ಖ್ಯಾತರಾದ ಡಾಕ್ಟರ್ ಕೆ ಎಸ್ ಅಶ್ವಥ್ ಅವರು 1955ರಲ್ಲಿ ಸ್ತ್ರೀರತ್ನ ಚಿತ್ರದ ನಾಯಕರಾಗಿ ಚಿತ್ರರಂಗವನ್ನು ಪ್ರವೇಶಿಸಿದರು. ಮುಂದೆ ಪೋಷಕ ಪಾತ್ರಗಳಲ್ಲೇ ಹೆಚ್ಚು ಪ್ರಭಾವ ಬೀರಿದರು. 1925 ಮಾರ್ಚ್ 25ರಂದು ಜನಿಸಿದ ಇವರು ಇಂದು ನಮ್ಮೊಡನಿದ್ದರೆ 100 ವರ್ಷಗಳಾಗುತ್ತಿತ್ತು. ಸಹಜ ಅಭಿನಯಕ್ಕೆ ಪಾತ್ರರಾಗಿದ್ದ ಇವರಿಗೆ 3 ಬಾರಿ ಶ್ರೇಷ್ಠ ಪೋಷಕ ನಟ ಪ್ರಶಸ್ತಿ, ಡಾಕ್ಟರ್ ರಾಜ್ಕುಮಾರ್ ಹೆಸರಿನಲ್ಲಿ ಕೊಡಮಾಡುವ ಜೀವನ ಶ್ರೇಷ್ಠ ಪ್ರಶಸ್ತಿ ಕರ್ನಾಟಕ ಸರ್ಕಾರ ನೀಡಿದೆ. ತುಮಕೂರು ವಿಶ್ವವಿದ್ಯಾಲಯ ಗೌರವ ಡಾಕ್ಟರೇಟ್ ಕೂಡ ನೀಡಿ ಗೌರವಿಸಿದೆ. ಇಂಥ ಕನ್ನಡದ ಮೇರು ನಟನ ಜನ್ಮ ಶತಾಬ್ದಿಯನ್ನ ಇದೇ ಮಾರ್ಚ್ ತಿಂಗಳು 25ನೇ ತಾರೀಕು ಕಲಾಮಂದಿರದಲ್ಲಿ ಸಂಜೆ 4:30 ಗಂಟೆಗೆ ಅವರ ಬಂಧು ಬಳಗದವರು ಆಯೋಜಿಸಿದ್ದಾರೆ. ಇದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆಯಲಾಗಿದೆ.
ಅಶ್ವಥ್ ಅಂತ ಕರೀತಾ ಇರಲಿಲ್ಲ, ಚಾಮಯ್ಯ ಮೇಷ್ಟ್ರೆ ಅಂತ ಕರೆಯಕ್ಕೆ ಶುರು ಮಾಡಿದ್ರು. ಹಾಗಾಗಿ ಚಿತ್ರರಂಗದವರು ಹಾಗೆ ಚಾಮಯ್ಯ ಮೇಷ್ಟ್ರು, ಅಶ್ವಥ್ ಬೇರೆ ಬೇರೆ ಚಿತ್ರಗಳಲ್ಲೂ ಅಷ್ಟೇ ರಾಜ್ಕುಮಾರ್ ಅವ್ರ ಜೊತೆ ಹಲವಾರು ಸಿನಿಮಾಗಳಲ್ಲಿ ಅವರು ಜೊತೆಯಲ್ಲಿ ಪಾತ್ರ ಮಾಡಿದ್ದಾರೆ. ಅದರ ಒಬ್ಬ ಮೇರು ನಟ ಇವತ್ತು ನಮ್ಮ ಜೊತೆ ಇದ್ದಿದ್ರೆ 100 ವರ್ಷ ಆಗ್ತಾ ಇತ್ತು. ನಾವೆಲ್ಲ ಈಗ ಅವರಿಲ್ಲ, ಅವ್ರ ಮಗ ಅವ್ರ ಸ್ಥಾನನ ತುಂಬಿಕೊಂಡು ಇವತ್ತು ದಿವಸ ಕನ್ನಡಿಗರ ಮನದಲ್ಲಿ ಉಳ್ಕೊಂಡಿದ್ದಾರೆ. ಗುರುದಲ್ಲಿ ಅವತ್ತು ದಿವಸ ನಮ್ಮ ಜೊತೆ ಹಳೆಯ ರಾಜ ಅಂತಲೇ ಬಹಳ ಖ್ಯಾತಿಯನ್ನು ಪಡೆದಂಥ ಶ್ರೀನಾಥ್ ಅವರು, ಹಿರಿಯ ಕಲಾವಿದರು, ಅವರು ನಮ್ಮ ಜೊತೆ ಇರ್ತಾ ಇದ್ದಾರೆ. ಹಾಗೆ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು ಬರ್ತಾ ಇದ್ದಾರೆ. ದೊಡ್ಡಣ್ಣ ಹಿರಿಯ ನಟ, ಹಾಸ್ಯ ನಟರು ಅವರು, ಖಳನಾಯಕನ ಪಾತ್ರಗಳಲ್ಲೂ ಹೆಸರು ಮಾಡಿದಂಥವರು, ಅವರು ಅವತ್ತು ಅಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ಕುಮಾರ್ ಬಂಗಾರಪ್ಪನವರು ರಾಜಕಾರಣಿಯೂ ಹೌದು, ಅವರು ಚಲನಚಿತ್ರರಂಗದಲ್ಲಿ ಅವರು ಹಲವಾರು ಸಿನಿಮಾಗಳಲ್ಲಿ ಪಾತ್ರ ನಿರ್ವಹಿಸಿದಂಥವರು ಅವರಿದ್ದಾರೆ. ಹಾಗೆ TV9 9ರ ಮುಖ್ಯ ಸುದ್ದಿ ಸಂಪಾದಕರಾದಂಥ ರಂಗನಾಥ್ ಭಾರದ್ವಾಜ್, ಹಿರಿಯ ಪತ್ರಕರ್ತರಾದಂಥ ಬಿ ಗಣಪತಿಯವರು, ಅಂಶಿ ಪ್ರಸನ್ನ ಕುಮಾರ್ ಅವರು, ಕನ್ನಡಪ್ರಭದ ಕಾರ್ಯನಿರ್ವಾಹಕ ಸಂಪಾದಕರು.
ಅವರಿರ್ತಾರೆ. ಇವರೆಲ್ಲ ಇದನ್ನ ನೋಡಿ ಅವತ್ತೊಂದು ದಿವಸ ಅವರಾಗ ಅವರೇನೆ ಬಂದು ಇದರಲ್ಲಿ ಭಾಗವಹಿಸಬೇಕು. ಯಾಕಂದ್ರೆ ಇಂಥ ಒಬ್ಬ ಮೇರು ನಟನ 100ನೇ ವರ್ಷದ ಜನ್ಮ ಶತಾಬ್ದಿ ಆಗ್ತಾ ಇದೆ ಅಂದ್ರೆ ಅವರು ಅದಕ್ಕೆ ಆಹ್ವಾನ ಇರಲಿ ಇಲ್ಲದೆ ಹೋಗಲಿ, ತಿಳ್ಕೊಂಡು ಬರುವಂಥ ಸೌಜನ್ಯ ಅವರಲ್ಲಿ ಬರಬೇಕಾಗಿದೆ ಅಂತ ಒಂದು.
ಪ್ರತಿಯೊಬ್ಬ ಮಕ್ಕಳಿಗೂ ತನ್ನ ತಂದೆಯ ಒಂದು ಜನ್ಮ ಶತಾಬ್ದಿ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇರುತ್ತೆ, ಹಾಗೂ ನನಗೂ ಇತ್ತು. ಆದರೆ ನಮಗೆ ಏನೋ ಒಂದು ಸ್ವಾಭಿಮಾನ ಅಂತ ಹೇಳೋದ ಅಥವಾ ಹಿಂಜರಿಕೆ ಅಂತ ಹೇಳೋದ ಅಥವಾ ನಾವು ಇತಿಮಿತಿಲಿ ಬದುಕಬೇಕು ಅಂತ ನನ್ನ ತಂದೆ ನಮಗೆ ಕಲಿಸಿದ್ದು ಅಂತ ಹೇಳಲ್ಲ, ಅದು ಗೊತ್ತಿಲ್ಲ. ಈ ಕಾರ್ಯಕ್ರಮ ಮಾಡೋದಕ್ಕೆ ಭಾಳ ಹಿಂದೇಟು ಆಗ್ತಿದ್ದೆ. ಹಾಗಿದ್ದಾಗ ನನ್ನ ಶ್ರೀಮತಿ ಅವಳು ಏನಾದರೂ ಮಾಡಿ ಒಂದು ಸಣ್ಣ ಕಾರ್ಯಕ್ರಮ ಮಾಡೋಣ, ಒಂದು ಸ್ಕೂಲಲ್ಲಾದರೂ ಮಾಡೋಣ ಅಂತ ಶುರು ಮಾಡಿದ್ಲು. ಓ ಅದೆಲ್ಲ ಸರಿ ಹೋಗಲ್ಲ, ಸುಮ್ಗಿರು ಅಂತ ಹೇಳಿದ್ದೆ. ತದನಂತರ ನನ್ನ ಕಸಿನ್ ಅವರು ಮಂಡ್ಯ ಸತ್ಯ ಅವರು ಬಂದಾಗ ಅವ್ರ ಜೊತೆ ಪ್ರಸ್ತಾಪ ಮಾಡಿದಾಗ ಅವನು ಒಂದು ಐಡಿಯಾ ಕೊಟ್ಟ. ತಾತನ ಜೊತೆ ಅಂದರೆ ನಮ್ಮ ತಂದೆಯವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದವ್ರು ಯಾರು ಇದ್ದರೆ ಹೇಳಿ ಅಂತ. ಆವಾಗ ನಾನು ಫಸ್ಟ್ ಹೆಸರು ಹೇಳಿದ್ದು ರಾಜಶೇಖರ್ ಕದಂಬ ಅವರ ಹೆಸರು ಹೇಳಿದಾಗ ಅವರೊಬ್ಬರೇಪ್ಪ, ಅವ್ರಿಗೂ ಈಗ 80 ವರ್ಷದ ಮೇಲಾಗಿದೆ, ಎಲ್ರಿಗೂ ಕಷ್ಟ ಆಗುತ್ತೆ ಕಣಪ್ಪ, ಆರೋಗ್ಯ ಹೇಗಿರುತ್ತೋ ಏನೋ ಅಂತಂದಾಗ, ಇಲ್ಲ ಮಾಮ ನಾನು ವಿಚಾರಿಸ್ತೀನಿ ಅಂತ ಹೇಳಿ ಅವ್ರ ಹತ್ರ ಡಿಸ್ಕಸ್ ಮಾಡಿದ್ಮೇಲೆ ಅವರು ಸೀದಾ ಮನೆಗೆ ಬಂದುಬಿಟ್ರು. ಮನೆಗೆ ಬಂದ್ಬಿಟ್ಟು ಇಲ್ಲ ಸರ್ ಮಾಡೋಣ ಹಾಗೆ ಹೀಗೆ, ನನ್ನ ಸಾರ್ ಅಂತಾರೆ ಇವರು, ನನ್ನ ತೀರ್ಥರೂಪ ಸಮಾನರಾದವರು ನನ್ನ ಸಾರ್ ಅಂತಾರೆ, ಈ ಥರ ಮಾಡೋಣ ಹಾಗೆ ಹೀಗೆ ಅಂತ ಹೇಳಿ ಒಂದು ಏನೋ ಒಂದು ಆಶ್ವಾಸನೆ ಕೊಟ್ಟರು. ತದನಂತರ ಶ್ರೀಯುತ ನಾಗರಾಜ್ ಬೈರೆಯವ್ರನ್ನ ಕರ್ಕೊಂಡು ಬಂದರು. ಇವರು ಘಟಾನುಘಟಿಗಳು ಅಂತ ನನಗೆ ಅಷ್ಟು ಗೊತ್ತಿರಲಿಲ್ಲ. ಮೊದಲೇ ಬಾರಿ ನಮ್ಮ ಮನೆ ಒಳಗೆ ಭೇಟಿಯಾದು. ಆ ಭೇಟಿಯಾದಾಗ ಈ ಥರ ಕಾರ್ಯಕ್ರಮಗಳು ಹೀಗೀಗೆಲ್ಲ ಮಾಡ್ಬೋದು ಅಂತ ಅವರು ಕೆಲವೆಲ್ಲ ಐಡಿಯಾಸ್ ಕೊಟ್ಟರು. ಕೊಟ್ಟಾಗ ನನಗೆ ಧೈರ್ಯ ಬಂತು. ಕೊನೆಗೆ ನಿಮ್ಗೆ ಯಾಕೆ ಸರ್, ನಾವು ಈ ಥರ ನಡೆಸ್ಕೊಡ್ತೀವಿ, ನಾವು ಈ ಥರದ್ದೆಲ್ಲ ಅರೇಂಜ್ ಮಾಡಿಕೊಡ್ತೀವಿ, ನೀವು ಉಪಸ್ಥಿತರಿದ್ದರೆ ಸಾಕು ಅಂತ ಹೇಳಿದ್ರು. ಈ ಹಿರಿಯರುಗಳ ಮಧ್ಯೆ ನಾನು ಒಬ್ಬ ಚಿಕ್ಕವನಾಗಿ ಸಾಮಾನ್ಯನಾಗಿ ಬಂದೀಗ ನಿಂತ್ಕೊಂಡು ಇಲ್ಲಿ ಹೇಳ್ತಾ ಇದ್ದೀನಿ. ನಾನು ಅಶ್ವತ್ಥವ್ರ ಮಗ, ಉಪಸ್ಥಿತನಾಗಿರಬೇಕು, ನಾನು ಆ ಕಾರ್ಯಕ್ರಮಕ್ಕೆ ನನಗೆ ಇರ್ತೀನಿ. ಹೆಚ್ಚಾಗಿ ಜವಾಬ್ದಾರಿ ತೊಗೊಂಡಿರೋದು ಈ ಮಹನೀಯರು, ಈ ಬೆಟ್ಟೆಗೌಡರು. ನಮ್ಮದೇನೂ ಇಲ್ಲ, ನಮ್ಮದೇನೇ ಇದ್ದರೂ ನೀವು ಕ್ಯಾಮ್ರಾ ಮುಂದೆ ಇಟ್ಟಾಗ ಅಥವಾ ಮೈಕ್ ಕೊಟ್ಟಾಗ ಮಾತಾಡೋದು ಅಷ್ಟೇ. ಎಲ್ರಿಗೂ ಧನ್ಯವಾದಗಳು ಹೇಳ್ತೀನಿ.